30 ವರ್ಷಗಳ ನಂತರ ನವೆಂಬರ್ ತಿಂಗಳ ಅಂತ್ಯದಲ್ಲಿ ದಂಡಕಾರಕ ಶನಿಯು ಗುರುವಿನ ರಾಶಿಯಲ್ಲಿ ನೇರವಾಗಿ ಚಲಿಸ್ತಾನೆ. ಮೀನರಾಶಿಯಲ್ಲಿ ನೇರವಾಗಿ ಚಲಿಸಲಿರುವ ಶನಿಯು ಕೆಲವು ರಾಶಿಯವರ ಅದೃಷ್ಟವನ್ನೇ ಬದಲಾಯಿಸಲಿದ್ದಾನೆ. ಇವರಿಗೆ ಒಳ್ಳೆಯ ದಿನಗಳು ಪ್ರಾರಂಭ ಆಗುವುದರ ಜೊತೆಗೆ ಎಲ್ಲ ಕ್ಷೇತ್ರಗಳಲ್ಲೂ ಅಪಾರ ಯಶಸ್ಸು ಲಭಿಸಲಿದೆ. ಹಾಗಾದರೆ ಆ ಲಕ್ಕಿ ರಾಶಿಯವರು ಯಾರ್ಯಾರು ಅನ್ನೋದನ್ನ ನೋಡ್ತಾ ಹೋಗೋಣ. ಕರ್ಮ ಫಲದಾತ ಶನಿ ಗ್ರಹವು 9 ಗ್ರಹಗಳಲ್ಲಿ ಅತ್ಯಂತ ಶಕ್ತಿಶಾಲಿ ಗ್ರಹಗಳಲ್ಲಿ ಒಂದು ಅಂತ ಪರಿಗಣಿಸಲ್ಪಟ್ಟಿದ್ದು, ಇದು ಅತ್ಯಂತ ನಿಧಾನಗತಿಯಲ್ಲಿ ಚಲಿಸುತ್ತೆ. ಅತ್ಯಂತ ಅಂತಹ ಪರಿಸ್ಥಿತಿಯಲ್ಲಿ ಶನಿಯು ಅಂದರೆ ಶನಿಯ ಪ್ರಭಾವ 12 ರಾಶಿಗಳ ಮೇಲೂ ಕೂಡ ಅವರ ಜೀವನದಲ್ಲಿ ದೀರ್ಘಕಾಲದವರೆಗೂ ಕೂಡ ಇರುತ್ತೆ. ಸಾಡೆ ಸಾತಿ ಮತ್ತು ದಯ ಪ್ರಭಾವ ಬೀರುವ ಏಕೈಕ ಗ್ರಹ ಅಂದರೆ ಅದು ಶನಿ. ಅಂತಹ ಪರಿಸ್ಥಿತಿಯಲ್ಲಿ ಶನಿಯ ಸ್ಥಾನದ ಪರಿಣಾಮ ದೇಶ ಮತ್ತು ಜಗತ್ತಿನಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಮಾರ್ಚ್ ತಿಂಗಳಲ್ಲಿ ಶನಿಯು ತನ್ನ ಮೂಲ ತ್ರಿಕೋನ ರಾಶಿ ಕುಂಭನನ್ನು ಬಿಟ್ಟು ಮೀನರಾಶಿಯನ್ನು ಪ್ರವೇಶ ಮಾಡಿದ್ದಾನೆ. ಅದೇ ಸಮಯದಲ್ಲಿ ಶನಿಯು ಈಗ ಈ ರಾಶಿಚಕ್ರದಲ್ಲಿ ಹಿಮ್ಮುಖ ಸ್ಥಿತಿಯಲ್ಲಿದ್ದಾನೆ. ನವೆಂಬರ್ 28ರಂದು ಶನಿಯು ಮೀನರಾಶಿಯಲ್ಲಿ ನೇರವಾಗಿ ಚಲಿಸೋದಕ್ಕೆ ಶುರು ಮಾಡ್ತಾನೆ. ಈಗ ಹಿಮ್ಮುಖ ಆಗಿದ್ದಾನೆ. ನವೆಂಬರ್ 28ರಿಂದ ನೇರ ಚಲನೆ ಶುರುವಾಗುತ್ತೆ. ಗುರುವಿನ ರಾಶಿಯಲ್ಲಿ ಶನಿ ನೇರ ಚಲನೆಯಲ್ಲಿ ಚಲಿಸೋದ್ರಿಂದ ಕೆಲವು ರಾಶಿಯವರು ಪ್ರಯೋಜನಗಳನ್ನು ಪಡೀತಾರೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಯವರು ಯಾರು ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಇನ್ನು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯ ಜನರಿಗೆ ಶನಿದೇವರ ಕೃಪೆ ಅತ್ಯಂತ ಶುಭ ಫಲಗಳನ್ನು ತರುತ್ತೆ. ಈ ಸಮಯ ನಿಮ್ಮ ಜೀವನದಲ್ಲಿ ಅನೇಕ ಸಕಾರಾತ್ಮಕ ಬದಲಾವಣೆಗಳನ್ನು ತರುತ್ತೆ. ಅವಿವಾಹಿತರು ವಿವಾಹ ಪ್ರಸ್ತಾಪವನ್ನು ಪಡೀತಾರೆ ಮತ್ತು ಈಗಾಗಲೇ ಮದುವೆ ನಿಗದಿಯಾಗಿರುವವರಿಗೆ ಈ ಸಮಯ ಆನಂದದಾಯಕವಾಗಿರುತ್ತೆ. ವಿವಾಹಿತರ ಜೀವನದಲ್ಲಿ ಪ್ರೀತಿ ಮತ್ತು ಸಾಮರಸ್ಯ ಹೆಚ್ಚಾಗುತ್ತೆ. ನಿಮ್ಮ ಮನಸ್ಸು ಆಧ್ಯಾತ್ಮಿಕತೆ ಮತ್ತು ಧಾರ್ಮಿಕ ಚಟುವಟಿಕೆಗಳತ್ತ ಆಕರ್ಷಿತವಾಗುತ್ತೆ. ಪೂಜೆ, ಯಜ್ಞ ಅಥವಾ ವಿವಾಹದಂತಹ ಯಾವುದೇ ಶುಭ ಕಾರ್ಯಕ್ರಮ ಮನೆಯಲ್ಲಿ ನಡೀಬಹುದು. ಅದೃಷ್ಟ ನಿಮ್ಮ ಪರವಾಗಿರುತ್ತೆ. ಇದರಿಂದಾಗಿ ವ್ಯವಹಾರದಲ್ಲಿ ದೊಡ್ಡ ವ್ಯವಹಾರ ಅಥವಾ ಲಾಭದಾಯಕ ಪರಿಸ್ಥಿತಿ ನಿಮಗೆ ಉದ್ಭವ ಆಗತ್ತೆ. ಹೂಡಿಕೆ ಮಾಡೋದಕ್ಕೆ ಬಯಸುವವರಿಗೆ ಸಮಯ ಬಹಳ ಅನುಕೂಲಕರವಾಗಿರುತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯ ಜನರಿಗೆ ಶನಿಯ ನೇರ ಚಲನೆ ಹೊಸ ಬದಲಾವಣೆಗಳನ್ನು ತರುತ್ತೆ. ಈ ಅವಧಿಯಲ್ಲಿ ನಿಮ್ಮ ಆತ್ಮವಿಶ್ವಾಸ ಮತ್ತು ಧೈರ್ಯ ಹೆಚ್ಚಾಗುತ್ತೆ. ನಿಮ್ಮ ಒಡ ಹುಟ್ಟಿದವರಿಂದ ನಿಮಗೆ ಉತ್ತಮ ಬೆಂಬಲ ಸಿಗತ್ತೆ ಮತ್ತು ಕುಟುಂಬ ಸಂಬಂಧಗಳು ಬಲಗೊಳ್ತವೆ. ಉದ್ಯೋಗಿಗಳಿಗೆ ಈ ಸಮಯ ಬಡ್ತಿ ಮತ್ತು ಹೊಸ ಜವಾಬ್ದಾರಿಗಳ ಸಾಧ್ಯತೆಯನ್ನು ತರುತ್ತೆ. ನಿಮ್ಮ ಕಠಿಣ ಪರಿಶ್ರಮ ಮತ್ತು ಸಾಮರ್ಥ್ಯವನ್ನ ಕೆಲಸದ ಸ್ಥಳದಲ್ಲಿ ಗುರುತಿಸಲಾಗುತ್ತೆ. ನೀವು ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಅಥವಾ ಸರ್ಕಾರಿ ಸೇವೆಗೆ ತಯಾರಿ ನಡೆಸ್ತಾ ಇದ್ರೆ ಯಶಸ್ಸಿನ ಬಲವಾದ ಸಾಧ್ಯತೆ ಇರುತ್ತೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯ ಅದೃಷ್ಟದ ಮನೆಯಲ್ಲಿ ಶನಿ ನೇರವಾಗಿ ಚಲಿಸ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಈ ಮಿಥುನ ರಾಶಿಯವರ ಜನರ ದೀರ್ಘಕಾಲದ ಸಮಸ್ಯೆಗಳು ಕೊನೆಗೊಳ್ತವೆ. ಇದರೊಂದಿಗೆ ನಿಮ್ಮ ಸಿಕ್ಕಿಬಿದ್ದ ಕೆಲಸ ಕೂಡ, ಅಂದರೆ ಅರ್ಧಂಬರ್ಧ ಆಗಿರುವಂಥ ಕೆಲಸಗಳು ಕೂಡ ಮತ್ತೆ ಪ್ರಾರಂಭ ಆಗುತ್ತೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಕೆಲಸವನ್ನು ಪ್ರಶಂಸಿಸಲಾಗುತ್ತೆ. ಇದರೊಂದಿಗೆ ನಿಮ್ಮ ಕೆಲಸದ ದೃಷ್ಟಿಯಿಂದ ಒಂದು ದೊಡ್ಡ ಜವಾಬ್ದಾರಿ ನಿಮಗೆ ವಹಿಸ್ತಾರೆ. ಇದರ ಹೊರತಾಗಿ ವ್ಯವಹಾರದಲ್ಲಿಯೂ ಕೂಡ ನೀವು ಸಾಕಷ್ಟು ಲಾಭವನ್ನು ಪಡೆಯಲಿದ್ದೀರಿ. ಸಂತೋಷದ ಜೀವನದಲ್ಲಿ ನೀವು ಅಂದರೆ ಸಂತೋಷದ ಜೀವನ ನಿಮ್ಮದಾಗುತ್ತೆ. ನೀವು ಮಾಡಿದ ಹೂಡಿಕೆಯಿಂದ ನೀವು ಸಾಕಷ್ಟು ಲಾಭವನ್ನು ಪಡಿತೀರಿ. ಬಹಳ ದಿನಗಳಿಂದ ನಡೀತಾ ಇರುವ ಆರೋಗ್ಯ ಸಮಸ್ಯೆ ಈಗ ನಿಧಾನವಾಗಿ ಗುಣವಾಗತ್ತೆ, ಪರಿಹಾರವಾಗುತ್ತೆ. ಇನ್ನು ತುಲರಾಶಿ. ತುಲರಾಶಿ ಜನರಿಗೆ ಶನಿಯ ನೇರ ಚಲನೆ ತುಂಬ ಲಾಭದಾಯಕವಾಗಿರುತ್ತೆ. ತುಲರಾಶಿಯಲ್ಲಿ ಶನಿ ಆರನೇ ಮನೆಯಲ್ಲಿ ನೇರವಾಗಿ ಸಾಗೋದಕ್ಕೆ ಪ್ರಾರಂಭ ಆಗ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಈ ರಾಶಿ ಚಕ್ರದ ಜನರು, ಅಂದರೆ ತುಲಾರಾಶಿಯವರು ಜೀವನದಲ್ಲಿ ಆರ್ಥಿಕ ಬಿಕ್ಕಟ್ಟಿನಿಂದ ಪರಿಹಾರವನ್ನು ಪಡೆದುಕೊಳ್ತಾರೆ. ಅಂದರೆ ಹಣಕಾಸಿನ ಸಮಸ್ಯೆ ದೂರವಾಗುತ್ತೆ. ಇದರೊಂದಿಗೆ ಕೆಲಸದ ಕ್ಷೇತ್ರದಲ್ಲಿ ಬಹಳಷ್ಟು ಪ್ರಯೋಜನಗಳನ್ನು ಕೂಡ ಪಡಿತೀರಿ. ದೀರ್ಘಕಾಲದವರೆಗೆ ನಡೀತಾ ಇರುವಂತಹ ಯಾವುದಾದ್ರೂ ರೋಗ ಅಥವಾ ಆರೋಗ್ಯ ಸಮಸ್ಯೆ ಇದ್ದರೆ ಈಗ ಕ್ರಮೇಣ ಗುಣಮುಖವಾಗುತ್ತೆ. ಸಂತೋಷ ಜೀವನ ಬಡ್ತಿ ಪಡಿತೀರಿ. ನೀವು ಕುಟುಂಬದೊಂದಿಗೆ ಉತ್ತಮ ಸಮಯವನ್ನು ನೀವು ಕಳೀತೀರಿ. ಶನಿದೇವನು ಖಂಡಿತವಾಗಿಯೂ ನಿಮ್ಮ ಕಠಿಣ ಪರಿಶ್ರಮದ ಫಲವನ್ನು ನೀಡ್ತಾನೆ. ಈ ಅವಧಿ ಉದ್ಯೋಗಿಗಳಿಗೆ ಕೂಡ ಪ್ರಯೋಜನಕಾರಿಯಾಗಿರುತ್ತೆ. ಬಡ್ತಿಯೊಂದಿಗೆ ಹಣದ ಸಂಬಳದ ಹೆಚ್ಚಳ ಕೂಡ ಸಾಧ್ಯತೆ ಇದೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ನೇರ ಚಲನೆಯ, ಅಂದ್ರೆ ಶನಿಯ ನೇರ ಚಲನೆ ಆರ್ಥಿಕ ದೃಷ್ಟಿಕೋನದಿಂದ ಲಾಭಕಾರಿಯಾಗಿರುತ್ತೆ. ಈ ಸಮಯದಲ್ಲಿ ನಿಮ್ಮ ಆದಾಯ ಹೆಚ್ಚಾಗುತ್ತೆ ಮತ್ತು ಉದ್ಯೋಗದಲ್ಲಿ ಬಡ್ತಿ ಅಥವಾ ಯಶಸ್ಸು ಪಡೆಯುವ ಬಲವಾದ ಸಾಧ್ಯತೆಗಳಿವೆ. ವ್ಯಾಪಾರ ಮಾಡುವವರಿಗೆ ಹೊಸ ಅವಕಾಶಗಳು ಮತ್ತು ಲಾಭಗಳು ಹೆಚ್ಚಾಗ್ತವೆ. ಕುಟುಂಬದಲ್ಲಿ ಸಾಮರಸ್ಯದ ವಾತಾವರಣವಿರುತ್ತೆ. ವೆಚ್ಚಗಳು ಇರ್ತವೆ, ಅಂದ್ರೆ ಖರ್ಚುಗಳು ಜಾಸ್ತಿ ಆಗ್ತವೆ. ಆದರೆ ನಿಮ್ಮ ಗಳಿಕೆ ಅದಕ್ಕಿಂತ ಹೆಚ್ಚಾಗಿರೋದ್ರಿಂದ ನೀವು ಮೇಂಟೈನ್ ಆಗುತ್ತೆ. ಇದು ಆರ್ಥಿಕ ಸಮತೋಲನವನ್ನು ಕಾಯ್ದುಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ. ಹೊಸ ವಾಹನ, ಎಲೆಕ್ಟ್ರಾನಿಕ್ ವಸ್ತುಗಳು ಅಥವಾ ಆಸ್ತಿಗೆ ಸಂಬಂಧಿಸಿದ ಯಾವುದೇ ಸಂತೋಷದಂತಹ ಮನೆಯಲ್ಲಿ ಸೌಕರ್ಯದ ವಸ್ತುಗಳ ಆಗಮನವಾಗತ್ತೆ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗತ್ತೆ ಮತ್ತು ಜನರು ನಿಮ್ಮ ನಡವಳಿಕೆಯಿಂದ ಪ್ರಭಾವಿತರಾಗ್ತಾರೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.